ನಮಸ್ತೆ ಸರ್.
ನಮಸ್ತೆ ಸರ್.
ಹಾ, ನಮಸ್ತೆ ನಮಸ್ತೆ, ಕುಳಿತುಕೊಳ್ಳಿರಿ. ಏನಿದು, ಏನ್ ನೋಡ್ತಾ ಇದ್ದೀನಿ ನಾನು? ಶಾಲೆ ಶುರುವಾಗಿ ಐದ್ ದಿನ ಆಯ್ತು, ಇನ್ನು ಈ ಕ್ಲಾಸ್ ರೂಮಲ್ಲಿ ಇಬ್ಬರೇ ಜನ ಇದ್ದಾರಪ್ಪ. ಒಂದು ಎರಡು ಮೂರು ದಿನ ಹಿಂದೆ ಆ ಮೂರು ಹುಡುಗರು ಬರ್ತಿದ್ರು, ಪ್ರಮೋದ, ರಮೇಶ ಮತ್ತೆ ಚಿನ್ನ. ಇವ್ರು ಎಲ್ಲಿ ಹೋದ್ರು? ಇವತ್ತು ಇವರು ಕೂಡ ಇಲ್ಲ. ಲೇ ಪಿಂಕಿ, ಐಶ್ವರ್ಯ, ಎಲ್ಲಿ ಹೋದ್ರು ನಿನ್ ಫ್ರೆಂಡ್ಸ್ ಎಲ್ಲ? ನಿನ್ ಕ್ಲಾಸಲ್ಲಿ ಬರೇ ನೀವು ಇಬ್ಬರೇ ಇದ್ದೀರಲ್ಲ. ಹ್ಮ್
ಹ್ಮ್ ಅದು ಸರ್ ಸರ್ ವಿಷಯ ಏನ್ ಗೊತ್ತಾ? ಈ ರಮೇಶ ಮತ್ತೆ ಪ್ರಮೋದ ಇವತ್ತು ಶಾಲೆಗೆ ಬಂದಿದ್ರು, ನಾನ್ ನೋಡಿದ್ದೆ ಸರ್. ಅಲ್ಲಿ ಗ್ರೌಂಡ್ ಅಲ್ಲಿ ಇದ್ರು ಅವರು. ಮತ್ತೆ ಇವತ್ತು ರಾಜು ಕೂಡ ಬಂದಿದ್ದ. ಏನಾಯ್ತು ಗೊತ್ತಾ? ನಾನು ಅಲ್ಲೇ ದೂರದಿಂದ ನೋಡ್ತಿದ್ದೆ. ಈ ರಾಜು ಬಂದು ಅವ್ರಿಬ್ರಿಗೂ ಕರ್ಕೊಂಡು ಹೋದ. ಎಲ್ಲಿ ಕರ್ಕೊಂಡು ಹೋದ ಅಂತ ಗೊತ್ತಿಲ್ಲ. ಅವರು ಇವತ್ತು ಕ್ಲಾಸಿಗೇನೆ ಬಂದಿಲ್ಲಪ್ಪ. ಇವರು ಮನೆಯಿಂದ ಶಾಲೆಗೆ ಹೋಗ್ತೀವಿ ಅಂತ ಶಾಲೆಗೆ ಬಂದಿದ್ದಾರೆ, ಆದ್ರೆ ಇವರು ಕ್ಲಾಸ್ಗೆ ಬಂದಿಲ್ಲ ಸರ್.
ಹ್ಮ್ ಏನು, ಇವರು ಇವತ್ತು ಶಾಲೆಗೆ ಬಂದಿದ್ರಾ? ಶಾಲೆಗೆ ಬಂದು ಕೂಡ ಕ್ಲಾಸ್ಗೆ ಬಂದಿಲ್ವಾ? Oh my God, how's this possible? ಲೇ ಲೇ, ನಿಜಾನಾ ಪಿಂಕಿ? ನಿಜ ಹೇಳ್ತಾ ಇದ್ದೇನೆ? ನಿಜ ಇದ್ರೆ ನಾನು ಬಿಡಲ್ಲ ಅವರಿಗೆ. ಆ ಅವ್ರ ಮನೆಯಲ್ಲಿ ಕಾಲ್ ಮಾಡಿ ಕೇಳ್ತೀನಿ.
ನಿಜ ಸರ್, ನಾನು ಸುಳ್ಳು ಹೇಳ್ತಿಲ್ಲ. ಬೇಕಿದ್ರೆ ನೀವು ಐಶ್ವರ್ಯನ್ ಕೇಳಿ, ಐಶ್ವರ್ಯನು ನೋಡಿದಾಳೆ. ಹ್ಮ್ ಅವರೆಲ್ಲರೂ ಬಂದಿದ್ರು ಇವತ್ತು, ಬಂದು ಕೂಡ ಕ್ಲಾಸ್ಗೆ ಬಂದಿಲ್ಲ ಅವರು. ಕೆಲಸ ಕೊಡ್ತಾರಂತ ಸರ್, ನಂಗೆಲ್ಲ ಗೊತ್ತಿದೆ. ಇಲ್ಲಿ ನೀವು ಕೆಲಸ ಕೊಡ್ತೀರಾ ಅಂತ ಅವ್ರು ಇವತ್ತು ಶಾಲೆಗೆ ಬಂದಿಲ್ಲ. ಶಾಲೆಗೆ ಬಂದಿದ್ರು, ಕ್ಲಾಸ್ಗೆ ಬಂದಿಲ್ಲ. ಅವರಲ್ಲಿ ಹಿಂದ್ಗಡೆ ಪಾರ್ಕ್ ಇದೆ ಅಲ್ಲ, ಭವಿಷ್ಯ ಅವ್ರು ಅಲ್ಲಿ ಹೋಗಿರ್ಬಹುದು. ಹಾ, ನನ್ಗೆ ಹಂಗೆ ಅನ್ಸ್ತಾ ಇದೆ.
ಓಹೋ, ಎಷ್ಟು ಧೈರ್ಯ ನೋಡಿ ಈ ಮಕ್ಕಳಿಗೆ. ಇತ್ತೀಚೆಗೆ ಆ ರಮೇಶ ಒಳ್ಳೆ ಹುಡುಗ ಅವನು. ಹ ಬರ್ತಾ ಬರ್ತಾ ರಾಯ ಕುದ್ರೆ ಕತ್ತೆ ಆಗ್ತಿದೆ ನನ್ನ ಮಗನೇ. ನಮ್ಮ ಮಕ್ಕಳ್ರ ಈ ರಮೇಶನು, ನಾನು ರಮೇಶ ಹಿಂಗ್ ಮಾಡ್ತಾನಂತ ಅನ್ಕೊಂಡಿರ್ಲಿಲ್ಲಪ್ಪ. ಶಾಲೆಗೆ ಬಂದು ಕೂಡ ಇವ್ರ ಕ್ಲಾಸ್ಗೆ ಬಂದಿಲ್ಲ, ಬಂಕ್ ಹಾಕಿದ್ದಾರೆ ಈ ನನ್ನ ಮಕ್ಕಳು. ತಡಿ, ಇವಾಗ ಇವ್ರ ಮನೆಯಲ್ಲಿ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಎಲ್ಲ ಕೇಳ್ತೀನಿ ವಿಷಯ ಏನಂತ ನೋಡೋಣ.
ಹ್ಮ್ ಹ್ಮ್ ಹ್ಞೂ ಸರ್, ಬೇಕಿದ್ರೆ ಫೋನ್ ಮಾಡಿ ಕೇಳಿ ನೀವು. ಫಸ್ಟ್ ರಾಜು ರಾಜು ಮನೆಗೆ ಫೋನ್ ಮಾಡಿ. ನಂಗನ್ಸತ್ತೆ ಇದೆಲ್ಲ ಪ್ಲಾನಿಂಗ್ ರಾಜುದು ಇರಬಹುದು, ರಾಜುನೇ ಮಾಡಿದ ಅನ್ಸತ್ತೆ ನನ್ಗೆ. ಆ ಆ ಪ್ರಮೋದ ಮತ್ತೆ ರಮೇಶ ಡೈಲಿ ಶಾಲೆಗೆ ಬರ್ತಿದ್ರು, ಇವತ್ತು ಕೂಡ ಅವರು ಬಂದಿದ್ರು. ರಾಜು ಲೇಟ್ ಬಂದ, ಇವತ್ತು ಬಂದು ಅವರಿಗೆ ಕರ್ಕೊಂಡು ಹೋಗಿದ್ದಾನೆ ಅವನು.
ಹ್ಮ್ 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 ನಂಗೆ ಗೊತ್ತಿತ್ತು ಇದೆಲ್ಲ ಕಿತಾಪತಿ ಇವಂದೇ ಅಂತ. ತಡಿ, ಫೋನ್ ಮಾಡ್ತೀನಿ ಇವನ್ ಮನೆಗೆ. ರಿಂಗ್ ಆಗ್ತಿದೆ, ಕಾಲ್ ರಿಸೀವ್ ಮಾಡ್ತಿಲ್ಲಪ್ಪ. ಅಯ್ಯ, ರಿಸೀವ್ ಮಾಡಿದ್ರು ರಿಸೀವ್ ಮಾಡಿದ್ರು. ಹಲೋ, ನಾನು ಸ್ಕೂಲಿಂದ ಮೇಷ್ಟ್ರು ಮಾತಾಡ್ತಿದ್ದೀನಿ. ಹ್ಮ್ ಈ ಮೇಷ್ಟ್ರು ಯಾಕೆ ಫೋನ್ ಮಾಡಿದಾರೆ ನನಗೆ? ಕೇಳ್ತೀನಿ ಏನಂತ. ಹಾ ಹಲೋ, ಹೇಳಿ ಮೇಷ್ಟ್ರೆ, ನಾನು ರಾಜುದು ಅಮ್ಮ ಮಾತಾಡ್ತಿದ್ದೀನಿ, ಹೇಳಿ ಏನಾಯ್ತು? ಏನಿಲ್ಲ, ಅದು ನಿಮ್ಮ ಮಗ ರಾಜು ಇದಾನಲ್ಲ, ಅವನ್ ರಾಜು ಶಾಲೆಗೆ ಯಾಕೆ ಬರ್ತಿಲ್ಲ? ಶಾಲೆ ಶುರುವಾಗಿ ಒಂದ್ ವಾರ ಆಗಿದೆ ಅಲ್ಲ, ಅವನು ಇವತ್ ತನಕನೂ ಶಾಲೆಗೆ ಕಾಲೇ ಹಾಕಿಲ್ಲಪ್ಪ, ಯಾಕೆ ಬರ್ತಿಲ್ಲ ಅವನು? ಏನ್ ವಿಷಯ? ಅವನಿಗೇನು ಆರಾಮಿಲ್ವಾ? ಹ? ಏನು, ರಾಜು ಶಾಲೆಗೆ ಬರ್ತಿಲ್ವಾ? ಏನ್ ಹೇಳ್ತಾ ಇದ್ದೀರಿ ಮೇಷ್ಟ್ರೆ? ನಮ್ ಹುಡುಗ ಆ ರಾಜು ದಿನಾ ಶಾಲೆಗೆ ಹೋಗ್ತಾನಲ್ಲ. ಹ, ಒಂದು ವಾರದಿಂದ ಅಲ್ಲ, ಒಂದು ಮೂರ್ ದಿನ ಹೋಗಿಲ್ಲ ಅವನು. ಇವಾಗ ಶಾಲೆ ಜಸ್ಟ್ ಶುರು ಆಗಿದಷ್ಟೇ, ಒಂದು ಮೂರ್ ದಿನ ಬಿಟ್ಟು ಹೋಗ್ತೀನಿ ಅಂತ ಮೂರ್ ದಿನ ಸೋಮವಾರದಿಂದ ಹೋಗ್ತಾ ಇದ್ದಾನೆ ಅವನು ಕಂಟಿನ್ಯೂ. ಏನ್ ಹೇಳ್ತಾ ಇದ್ದೀರಿ ಮೇಷ್ಟ್ರೆ, ಅವನ್ ಶಾಲೆಗೆ ಬರ್ತಿಲ್ವಾ? ಹ್ಮ್ ಎಲ್ರಿ ಎಲ್ಲಿ, ಅವನ್ ಶಾಲೆಗೆ ಒಂದ್ ದಿನಾನೂ ಬಂದಿಲ್ಲ. ಯಾ ನಾನು ಏನ್ ಅವನಿಗೆ ಆರಾಮಿಲ್ಲ ಅಂತ ಅನ್ಕೊಂಡಿದ್ದೆ. ಏನು ಇಲ್ಲಿ ನಮ್ಮ ಕ್ಲಾಸಲ್ಲಿ ಅವ್ರ ಕ್ಲಾಸ್ಮೇಟ್ ಹುಡುಗಿರು ಹೇಳ್ತಿದ್ರಪ್ಪ, ಆ ರಾಜು ಇವತ್ತು ಶಾಲೆಗೆ ಬಂದು ಅವನ ಫ್ರೆಂಡ್ಸ್ಗೆಲ್ಲ ಕರ್ಕೊಂಡು ಅಲ್ಲಿ ಶಾಲೆಯಿಂದ ಪಾರ್ಕ್ ಹತ್ರ ಹೋಗಿದ್ದಾನಂತೆ. ಅದಕ್ಕೆ ನಾನು ಡೌಟಿಂದ ಫೋನ್ ಮಾಡಿದೆ, ಅದು ಏನು ನಿಜಾನ ಸುಳ್ಳ ಅಂತ ಏನೋ ಕೇಳೋಣ ಅಂತ. ಹಂಗಾದ್ರೆ ಅವನು ಮನೆಯಿಂದ ಶಾಲೆಗೆ ಹೋಗ್ತೀನಿ ಅಂತ ಹೋಗಿದ್ದಾನೆ. ಇಲ್ಲಿ ಶಾಲೆಗೆ ಬಂದು ಕೂಡ ಅವನು ಶಾಲೆಗೆ ಬಂದಿಲ್ಲ, ಇಲ್ಲಿ ಗ್ರೌಂಡಲ್ಲಿ ಇದ್ದ ಅಂತೆ. ಆ ಅವನಲ್ಲಿ ಪಾರ್ಕಲ್ಲಿದ್ದಾನೆ. ನೀವು ಬನ್ನಿ, ನೀವು ಕೂಡ ಬೇಗ ಬನ್ನಿ, ನಾವು ಮತ್ತೆ ನೀವು ಜೊತೆಯಲ್ಲಿ ಸೇರಿ ಹೋಗಿ ಹಿಡಿಯೋಣ ಅವರಿಗೆ, ಹಿಡ್ದು ಸರಿ ಬಾರಿಸೋಣ ನಮ್ಮ ಮಕ್ಕಳಿಗೆ.
ಎಸ್, ಅಜ್ಜಜ್ಜ, ಇವತ್ತು ಈ ರಾಜುದು ರಮೇಶ್ ಅದು ಎಲ್ಲ ಕತೆ ಮುಗೀತು. ಆ, ನನ್ಗೆ ತುಂಬಾ ಖುಷಿ ಆಗ್ತಿದೆ, ಇವ್ರು ಇವತ್ತು ಸಿಕ್ಕಾಕೊಂಡು ಬೀಳ್ತಾರೆ. ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ಈ ವಿಡಿಯೋದು ಪಾರ್ಟ್ ಒನ್ ಟೂ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ, ಇಲ್ಲಾಂದ್ರೆ ನಿಮ್ಗೆ ಇದು ಏನಂತ ಅರ್ಥನೇ ಆಗಲ್ಲ. ಮುಂದಿನ ಭಾಗ ಪಾರ್ಟ್ ಫೋರ್ ಬೇಕಿದ್ರೆ ಕಮೆಂಟ್ ಅಲ್ಲಿ ಪಾರ್ಟ್ ಫೋರ್ ಹಾಕಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. Bye bye friends.